ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಏನಪ್ಪ ಇದು ಈ ಪರಿ ಮಲ್ಕೊಂಡಿದ್ದ ವಿಡಿಯೋ ಹಾಕ್ಯಾರ ಅಂತ ಅನ್ಕೊಂಡ್ರಿ, ಬರ್ರಿ ಏನಾಗಿತ್ತು ಹೇಳ್ತೀನಿ.
ಆರಾಮಿಲ್ಲ. ಬಿಜಾಪುರಕ್ಕೆ ಹೋಗಿ ಬಂದಾಗಿಂದ ಮಲ್ಕೊಂಡೆ ಬಿಟ್ಟೀನಿ. ಎಲ್ಲ ಬಾಡಿ ಪೇನ್, ಜ್ವರ. ಇವತ್ತು ಮೂರನೇ ದಿವಸ ರೀ. ಈಗೂ ಜ್ವರ ಬಂದಿದ್ವು. 2 ದಿವಸ ನೋಡಿದೆ ಕಡಿಮೆ ಆಕೈತಂತ. ಕಾವೇರಿ ಟ್ಯಾಬ್ಲೆಟ್ ತಂದು ಕೊಟ್ಟಿದ್ಲ, ಕಡಿಮೆ ಆಗಲಿಲ್ಲ. ಈಗ ಮತ್ತೆ ತಂಗಿ ಒಂದು ಇಂಜೆಕ್ಷನ್ ಮಾಡಿ ಹೋದ್ಲು. ಡ್ಯೂಟಿಗೆ ಹೋಗಕ್ಕೆ ಬಿಟ್ಟು ಆಕಿಗೆ ಏನು ಡಿಸ್ಟರ್ಬ್ ಮಾಡ್ದಂದೆ, ಬಟ್ ಕಡಿಮೆ ಆಗಿಲ್ಲ. ಚಳಿ ಜ್ವರ, ಇಂಜೆಕ್ಷನ್ ಮಾಡಿ ಹೋದ್ಲ. ಮಲ್ಕೊಂಡೆ ನೋಡ್ರಿ. ಕಾವೇರಿ ಅಡುಗೆ ಮಾಡತ್ತಾಳ, ಏನು ಮಾಡತ್ತಾಳ ಗೊತ್ತಿಲ್ಲ. ನನಗಂತೂ ಏನು ತಿನ್ನೋಕ್ಕಾಗಲ್ತು. ಅಯ್ಯಪ್ಪ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಆರಾಮಿಲ್ಲ. ಅಯ್ಯೋ.
ಸ್ನೇಹಿತರೆ, ಇದು ಅದರ ನೆಕ್ಸ್ಟ್ ಡೇ ನೋಡ್ರಿ. ತಂಗಿ ಏನು ಇಂಜೆಕ್ಷನ್ ಕೊಟ್ಲಲ್ರಿ, ಆರಾಮ ಆತ್ರಿಪ್ಪ. ನೆಕ್ಸ್ಟ್ ಡೇ ಕರೆನೂ ಆರಾಮಾಗಿತ್ತು.
ಬರ್ರಿ ಬರ್ರಿ,
ಮತ್ತು ಇವತ್ತು ತುಂಬಾ ಸ್ಪೆಷಲ್ ಆದ ಲಾಗ್ ಐತಿ, ಮನೆಗೆ ಗೆಸ್ಟ್ ಬರೋರು ಇದ್ದಾರೆ, ಅದಕ್ಕೋಸ್ಕರ ಈ ಲಾಗ್ನ ಸ್ಟಾರ್ಟ್ ಮಾಡೀನಿ.
ಎಷ್ಟು ವೇಟ್ ಮಾಡಬೇಕು? ಏನು ಮಾಡಿ ಬಂದ್ರಿ?
ಈಗ ಸದ್ಯಕ್ಕಂತೂ ನೋಡ್ರಿ ಯಾರು ಬಂದ್ರ ಅಂತೇಳಿ. ನೆಕ್ಸ್ಟ್ ಮತ್ತೆ ಬೇರೆ ಗೆಸ್ಟ್ ಬರೋರು ಇದ್ದಾರೆ, ಬರ್ರಿ.
ಶ್ವೇತಾ ಬಂದ್ ನೋಡ್ರಿ.
ಸ್ಪೆಷಲ್ ಆಗಿದ್ದ ಬ್ಲಾಗ್ ಎಂಡ್ವರೆಗೆ ನೋಡ್ರಿ.
ಇಲ್ಲ,
ಯಾಕೆ ಮನ್ಯಾಗಿಲ್ಲ?
ಅಮ್ಮ
ಹಾಂ, ಏನಂದ್ರ
ಹುಷಾರಿಲ್ಲ. ಹಾಯ್,
ಬಾ.
ನಡ್ಕೊಂತ ಬಂದ್ ನಾನು ಅಲ್ಲಿಂದ.
ಯಾಕ ಏ ನಿಲ್ಬೇಕಿಲ್ಲ, ಬರ್ತಿತ್ತೇನ, ಬಿಸಿಲು ಐತಿ.
ಬಸ್ಸೇ ಇಲ್ಲ, 20 ನಿಮಿಷ ಬಂದ್ಬಿಟ್ನಿ.
ಬಾ. ಏನು ಮಾಡತ್ತಾರ ಅಕ್ಕಗಳು?
ಕುಂತಿದ್ರ ಅಕ್ಕಿ ರೊಟ್ಟಿ ಮಾಡಿದೆ, ತಿಂದೆ.
ಹ್ಞೂ
ನೀನು
ಹ್ಞೂ ನಾಷ್ಟ ನಾಷ್ಟ.
ಪಲಾವ್ ಮಾಡ್ಬೇಕಂತ ಇದೆ, ಪಲಾವ್ ರೆಡಿ ಮಾಡಾಕತ್ತಿದ್ದೆ, ನೀವು ಕರೆದಿ.
ಹಾಂ ಹಾಂ, ಮಧ್ಯಾಹ್ನಕ್ಕೆ.
ಹಂಗಾಗಿ ಮಧ್ಯಾಹ್ನಕ್ಕೆ ರಾತ್ರಿಗೆ ಆತಂತ ನವೀನ್ ನಿನ್ನೆ ತಂದಿಟ್ಟಾನೆಲ್ಲ.
ಹಾಂ, ಓಕೆ ಓಕೆ, ಇರ್ತಾವಲ್ಲ ಅಕ್ಕ ಇನ್ನ.
ಹಂಗಾಗಿ ಸಂಡೇ ಅಂತ.
ಹಾಂ, ಬರೋದು ಅಪರೂಪ, ಆರಾಮಿದ್ದ. ಹೌದು ಬಿಡ, ಕಿತ್ಕೊಂಬರಕ್ಕೆ ಆಗೋದಲ್ಲ.
ಹಂಗಾಗಿ ಒಂದೆರಡು ಕೆಲ್ಸ ಅದಾವ, ಅವನ್ನೆಲ್ಲ ಮುಗಿಸಿ ಹೋಗ್ಲಿ ಅಂತ.
ಹ್ಞೂ, ಆಗ್ಲಲ್ಲ ಆಗಲಿ. ಡ್ರೈ ಫ್ರೂಟ್ಸ್ ಲಡ್ಡು ಐತಿ, ಬೇಸನ್ ಲಡ್ಡು ಐತಿ. ಹಾಂ, ಮತ್ತು ಇಲ್ಲಿ ಬಂದ್ರೆ ಪನ್ನೀರ್ ಮಸಾಲ ಮಾಡಿ ನೋಡು. ತಿಂತಾರಿಲ್ಲ ಎಲ್ಲರೂ?
ಎಲ್ಲಾರು ತಿನ್ನ
ಹ್ಞೂ, ಪನ್ನೀರ್ ಸ್ವಲ್ಪ ಸ್ಪೆಷಲ್. ಮತ್ತು ನಾನ್ ವೆಜ್ ತಿನ್ನಲ್ಲ ಅವ್ರು, ಏನು ಮಾಡೋದು?
ಸ್ಪೆಷಲ್. ಇದ ಪನ್ನೀರ್ ಸ್ಪೆಷಲ್ ಅವ್ರಿಗೆ.
ಹಾಂ, ಇಲ್ಲೇ ದಾಲ್ ಫ್ರೈ ಮಾಡೀನಿ, ದಾಲ್. ಇದು ಬಂದ್ರೆ ಜೀರಾ ರೈಸ್ ನೋಡಿ,
ಜೀರಾ ರೈಸ್ ನೋಡ್ರಿ.
ಹೌದಲ್ಲ? ಬಿಸಿ ಬಿಸಿ ಚಪಾತಿ ಮಾಡಿಬಿಟ್ರೆ ಫುಲ್ ಲಂಚ್ ಮೆನು ರೆಡಿ ಆಗ್ತೈತಿ.
ಚಪಾತಿ ಒಂದ್ ಅವ್ರು ಬಂದಾಗ ಇಟ್ಟ ಲಕ್ಷ್ಮಿ.
ಏನಿಲ್ಲ, ಅವ್ರು ಬಂದಾಗ ಲಟ್ಸುನಂತ ಬರೀ ಹಿಟ್ಟ ಕಲಿಸಿಡು, ನೆನಿಲ್ಲ ಅದು ಚಲೋ ತಂಗ.
ಈಗ ನಾ
ತಕ್ಕಿ ಹುಷಾಗ ಒಂದಿಟ್ಟು ಕರಿತೀನಿ. ಶ್ವೇತಾ ಬಂದ ತಕ್ಷಣ ಶ್ವೇತಾ ಕೆಲಸ ಹಚ್ಚಿ ನಾನು
ಹಂಗೇನಿಲ್ಲ, ಎಲ್ಲಾದ್ರೂ ಹೆಣ್ಮಕ್ಳು ಮಾಡೋದು ನಮ್ಮ ಮನೆ.
ಗೋಧಿ ಹಿಟ್ಟು ಕಲ್ಸಕ್ಕೆ ಹಚ್ಚಿ ನೋಡ್ರಿ. ಯಾಕೋ ಕೈ ನೋವು ಬರತೈತಿ ನಂದಿದು ಸ್ವಲ್ಪ, ಅದಕ್ಕೆ ಉಳ್ದಿದ್ದೆಲ್ಲ ಮಾಡಿದೆ. ಕಲಿಸಿಡು ಗಟ್ಟಿಯಾಗ ನಾದಿ.
ಇಷ್ಟು ಅಡುಗೆ ಎದಕ್ಕೆ, ಏನು, ಯಾರು ಬರೋರು ಇದ್ದಾರೆ ಅದ ನಂತರ ಗೊತ್ತಾಗ್ತೈತಿ, ಯಾರಿಗೋಸ್ಕರ ಇದನ್ನೆಲ್ಲ ಮಾಡೀವಿ ಅಂತ ಹೇಳಿ, ಹೌದಲ್ವಾ? ಯಾರು ಬರ್ತಾರೆ ನೋಡು ನಂತರ.
ಯಾರ್ಯಾರು ಬರ್ತಾರೆ?
ಸ್ಪೆಷಲ್ ಗೆಸ್ಟ್ ಇದ್ದಾರೆ ಇವತ್ತು ಅದ್ರಾಗ ಮತ್ತೆ ಮೇನ್. ನಮ್ಮ ಉಷಾಗ ಕಾಲ್ ಮಾಡಿದ್ದೆ ರೀ, ಯಾಕಂದ್ರೆ ಸಂತಮ್ಮ ಇನ್ನೂ ಇದ್ದ. ಇದು ಬಿಜಾಪುರಕ್ಕೆ ಹೋಗಿ ಬಂದಮೇಲೆ ಒಂದು 2-3 ದಿವಸ ಆದ್ಮ್ಯಾಗಿನ ಬ್ಲಾಗ್. ಬಟ್ ಉಪ್ಪಿಟ್ಟು ಮಾಡ್ಕೊಂಡು ಹೋಗಿದ್ನಲ್ರಿ, ಅವೆಲ್ಲ ಅಲ್ಲೇ ಇದ್ದು ಸಾಮಾನು ಈಗ ತೊಗೊಂಡು ಬಂದಾಳೆ ನೋಡ್ರಿ. ಉಪ್ಪಿಟ್ಟು ಕಟ್ಟಿದಂಥ ಅರಿಬಿ ಮತ್ತು ಡಬರಿ ಎಲ್ಲನೂ ತೊಗೊಂಡು ಬಂದಾಳು. ಹಾಗೆ ಒಂದಿಷ್ಟು ಡಬ್ಬ ತೊಗೊಂಡು ಬಾ ಅಂದಿದ್ದೆ, ಯಾಕಂದ್ರೆ ಸ್ಪೆಷಲ್ ಮಾಡೇನಲ್ಲ ಅಡುಗೆ, ಸೊ ಅಪ್ಪಾಜಿಗೂ ಆಯಿತು ಸಂತಮ್ಮನಿಗೂ ಆಯಿತು, ಅವ್ರಿಗೆ ಸ್ವಲ್ಪ ಕೊಟ್ಟು ಕಳ್ಸಿದ್ರಾತಂತ ಉಷಾನ್ ಕರೆಸಿದೆ ನೋಡ್ರಿ ನಾನು. ಈಗೇನೈತಿ, ಪರೋಟ ಪ್ಯಾಕೆಟ್ ಇತ್ತು ಮನೆಯೊಳಗೆ, ಆ ಪರೋಟ ಪ್ಯಾಕೆಟ್ ಕೊಟ್ಟು ಪನ್ನೀರ್ ಮಸಾಲ ಮತ್ತು ದಾಲ್ ಫ್ರೈ ಮತ್ತೊಂದಿಷ್ಟು ಜೀರಾ ರೈಸ್ ಎಲ್ಲನೂ ಹಾಕಿ ಕೊಟ್ಟೆ. ಆಮೇಲೆ ಒಂದಿಷ್ಟು ಚೂಡ ಚಕ್ಲಿ ಇತ್ತು, ಅದು ತಮ್ಮಗೆ ಇಷ್ಟ ಅಂಥೇಳಿ ಅದನ್ನೊಂದು ಸ್ವಲ್ಪ ಕೊಟ್ಟೆ ಹಾಕಿ. ಹಾಗೆ ಒಂದಿಷ್ಟು ಬೇಸನ್ ಉಂಡೆ ಇತ್ತು, ಮೊನ್ನೆ ಒಬ್ರದ್ದು ಆರ್ಡ್ರದ್ದು ಎಕ್ಸ್ಟ್ರಾ ಆಗಿದ್ದು ಒಂದು 4-5 ಉಂಡೆಗಳು, 4-5 ಹಾಕ್ಬಿಟ್ರೆ ಒಂದು 7-8 ಉಂಡೆ ಆಗಿದ್ವು. ಒಂದು 4 ಅವ್ರಿಗೆ ಕೊಟ್ಟೆ, ಇನ್ನೊಂದು 4 ಎತ್ತಿಟ್ಟೆ ನೋಡ್ರಿ. ಅಷ್ಟೆಲ್ಲ ತೊಗೊಂಡು ಉಷಾ ಹೋದ್ಲು, ಯಾಕಂದ್ರೆ ಊಟದ ಟೈಮ್ ಆಗ್ತಾ ಬಂದಿತ್ತು, 1 ಗಂಟೆ ಆಗ್ತಾ ಬಂದಿತ್ತು. ಆಕಿ ಹೋದಾದ ನಂತರ ನಮ್ಮ ಮನೆಗೆ ಇವತ್ತು ಬರುವಂಥ ಗೆಸ್ಟ್ ಬಂದ್ರೆ ನೋಡ್ರಿ.
ಹಣ್ಣು ಸಿಗಬಾರ್ದು, ನಾನು ನಡ್ಕೊಂಡು ಹೋಗಿದ್ದೀನಿ.
ಇಲ್ಲ, ಅಲ್ಲಿ ಏನು ಸಿಗಲ್ಲ.
ಎಲ್ಲ ಯಾಕೆ ಇದಕ್ಕ ಮಾಮಟ್ಟಿಗೆ ಹೋಗಿದ್ರೇನ ನೀವು?
ಏಯ್.
ಹಾಂ.
ನಿಮ್ಮ ಹಾಂ
ನಾನು ಸಾನಕ್ಕೆ ಹೋದ್ನ್ಯಾ, ಹಣ್ಣು ತರ್ತೀನಂದ. ನಂಗೂ ಆ ಪಾರ್ಕ್ ಕಡೆ ಲಕ್ಷಣ ಇಲ್ಲ.
ಹಾಂ
ಹೋಗ್ಯಾಳ, ಎಲ್ಲಿ ಪಾರ್ಕ್ ಕಡೆ ಎಲ್ಲಿ ಸಿಗ್ಬೇಕು?
ಇಲ್ಲ ಇಲ್ಲ ಇಲ್ಲ, ಅಯ್ಯೋ
ಆ ಯೂನಿವರ್ಸಿಟಿ ಗೇಟ್ ಮುಟ್ಟಿ ಹೊಳ್ಳಿ ಆಮೇಲೆ
ಯಾಕೆ ನೀವು ಉಪವಾಸ ಇದ್ದೀರೇನ?
ಆರಾಮ ಇರಾಕ್ ಬರಲ್ಲ ಅವ್ರು.
ನೀವು ನಮ್ಮ ಅಕ್ಕಗಳಿಗೆ ಚೇರ್ ಕೊಡ್ಬೇಕಿಲ್ಲ, ಮತ್ತು ನೀವ ಕುಂತ್ಬಿಟ್ರಲ್ಲ ಮತ್ತೆ.
ನಾವು ಕುಂತ್ರ ಅವ್ರು ಕುಂತಂಗ.
ನೋಡಿ ಹೆಂಗೈತಿ.
ಅವ್ರು ಉಂಡ್ರಿ ಇವ್ರು ಉಂಡಂಗೆ
ನಮ್ಮದು
ನಾವು ಉಂಡ್ರೆ ಇವಾಗ ನೀವು ಉಂಡಂಗೆ.
ನಾವು ನಿಮ್ಗಿಂತ ಮೊದಲು ನಾವು ಊಟ ಮಾಡಿರ್ತೀವಿ.
ಒಂದೆಲ್ಲ ಅಕ್ಕಿ ರೊಟ್ಟಿ ಮಾಡಿದ್ವಲ್ಲ, ಅಂತ ಟೈಮ ನೋಡಿಲ್ಲ.
ಅದ ಅಂದ್ಲ ಶ್ವೇತಾ, ಅವ್ರಿಗೆ ಹಸಿವಾಗಿಲ್ಲ ತಗೋ ಅಕ್ಕ, ಶಿಸ್ತು ಕುಂತಾರ ಅವ್ರು.
ಇಲ್ಲ ಇಲ್ಲ, ಟೈಮ್ ನೋಡಿಲ್ಲ. ಗೃಹ ಪ್ರವೇಶಕ್ಕೆ ಬಂದು ಸೊಸೆಗೆ
ಬರ್ಲಿಲ್ಲ, ಎಲ್ಲೋ ಹೋಗಿದ್ರು ಅವ್ರು.
ಇಲ್ಲ, ಫಂಕ್ಷನ್ ಇತ್ತನ್.
ಇನ್ನೊಂದು ಎಲ್ಲೋ ಇತ್ತು.
ಮದುವೆ ಇತ್ತಲ್ಲ ಯಾವ್ದೋ
ಅವತ್ತು ಭಾಳ ಇದ್ವಲ್ಲ.
ಬಸವರಾಜ.
ಇದಕ್ಕೆ ಬಾಗಿಲು ಇತ್ತಲ್ಲ ಮತ್ತೆ?
ಅದ ಇಲ್ಲ ಐತ್ರಿ.
ಇಲ್ಲ.
ಇದು ಬಾತ್ರೂಮ್, ಇದು ಬಚ್ಚಲ ಮನೆ.
ಓ, ಇದಕ್ಕೆ ಬಾಗಿಲಲ್ಲ.
ಇದು ಹಂಗೆ
ಹ್ಞೂ ಹ್ಞೂ ಹ್ಞೂ
ಇಷ್ಟು ಜಾಗ ಉಳಿಸ್ಕೊಂಡಾರ.
ಹ್ಞೂ ಚಂದಾಗೈತೆ.
ಮಸ್ತ್ ಆಗೈತಿ.
ಎಲ್ಲ ಲೋನ್ ಕ್ಲಿಯರ್ ಮಾಡ್ಕೊಬಿಟ್ಟೆ. ಮತ್ತು ನೋಡಿದ್ರೆ ಅದು ಮುಂದೆ ಅಂತ ಹೇಳಿ.
ಈ ಫ್ರೀ ಬಸ್ ಆದಾಗಿಂದ ಅಂತೂ.
ಸ್ನೇಹಿತರೆ, ಯಾರು ಬಂದಾರ ಗೊತ್ತಾಗಿರ್ಬೋದು ಅಂದ್ಕೊಳ್ತೀನಿ. ಶ್ವೇತಾ ಅವ್ರ ಮಮ್ಮಿ ಮತ್ತು ಪಪ್ಪ ಅವ್ರು. ಇವ್ರೇನೈತಿ ಶ್ವೇತಾ ಅವ್ರ ಅಂಟಿ, ಅಂದರೆ ಅರ್ಣಕ್ಕ ಅವ್ರ ತಂಗಿ, ನನಗೆ ಅಕ್ಕ ಆಗಬೇಕು ಕವಿತಾ ಅಕ್ಕ ಅಂತ Bengaluru ಇಂದ ಬಂದಿದ್ದರು. ಒಂದು ಕೆಲಸದ ಮೇಲೆ ಬಂದಿದ್ದರು, ಒಂದು ಫಂಕ್ಷನ್ ಅಟೆಂಡ್ ಮಾಡೋಕೆ ಬಂದಿದ್ರು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ನಾನು ಕರೆಸಿದ್ದೆ ನೋಡ್ರಿ ಮನೆಗೆ. ಯಾಕಂದ್ರೆ ನಾವು ಬೆಂಗಳೂರಿಗೆ ಹೋದಾಗ ಎಷ್ಟೊಂದು ಪ್ರೀತಿ, ಎಷ್ಟೊಂದು ಇದನ್ನು ಮಾಡ್ತಾಳಂದ್ರೆ ಅಕ್ಕ, ನಿಜವಾಗ್ಲೂ ಅದನ್ನು ಹೇಳೋಕ್ಕಾಗಂಗಿಲ್ಲ. ಹೀಗಾಗಿ ನಾನು ಕೂಡ ಮನೆಗೆ ಇನ್ವೈಟ್ ಮಾಡಿದ್ದೆ ಮಧ್ಯಾಹ್ನ ಊಟಕ್ಕೆ ಎಲ್ಲರಿಗೂ ಕೂಡ. ಇನ್ನೂ ಬಿಫೋರ್ ಮಾಡೋದಿತ್ತು, ನನಗೆ ಹುಷಾರಿಲ್ದಕ್ಕೆ ಮಾಡಿರಲಿಲ್ಲ. ಬಟ್ ಮತ್ತೆ ಆಕಿ ಹೋದ್ಲಂದ್ರೆ ಮತ್ತೊಂದು ಬೇಜಾರು ಉಳ್ಕೊಂಬಿಡ್ತೈತೆ ಅಂತ ಹೇಳಿ ಇವತ್ತಿನ ದಿವಸ ಎಲ್ಲರಿಗೂ ಬರಕ್ಕೆ ಹೇಳಿದ್ದೆ. ಹಾಗೆ ಬಂದಿಂದ ಸ್ವಲ್ಪ ಮಾತುಗಳು ಇರ್ತಾವಲ್ರಿ, ಅವರೇ ಕೇಳ್ತಾ ಇದ್ರು ಪಾಪ ಅಕ್ಕ ವಿಚಾರಿಸ್ತಾ ಇದ್ಲು, ಯಾಕಮ್ಮ ಕಾರ್ ಯಾಕೆ ಸೇಲ್ ಮಾಡ್ದು, ಹಂಗೆ ಹಿಂಗೆ, ಮತ್ತು ಹೆಂಗೆ ನಡ್ದೈತಿ ಜೀವನ. ಸೊ ಒಬ್ಬಕ್ಕೆ ಇರ್ತೇನಲ್ರಿ, ಎಲ್ಲರಿಗೂ ಒಂಥರ ಕಾಳಜಿ ಅಂತಲೇ ಹೇಳ್ಬೋದು. ಅದನ್ನ ಕೇಳ್ತಾಯಿದ್ರು, ಹೆಂಗೆ ನಡ್ದೈತಿ, ಏನು ಬಿಸ್ನೆಸ್ ಹೆಂಗೆ ನಡ್ದೈತಿ, ಕಾರ್ ಯಾಕೆ ಸೇಲ್ ಮಾಡ್ದು, ಹೀಗೆಲ್ಲ ವಿಚಾರಿಸಿದ್ರು. ಖುಷಿ ಅನ್ನಿಸ್ತೈತಿ, ಯಾರೋ ಒಬ್ರು ನಮ್ಮ ಬಗ್ಗೆ ಇಷ್ಟೊಂದು ಕಾಳಜಿಲೆ ಎಲ್ಲನೂ ವಿಚಾರ ಮಾಡ್ತಾರಲ್ಲಪ್ಪ ಅಂಥೇಳಿ ಅದನ್ನ ಹೇಳ್ಕೊಂಡೆ. ಇಷ್ಟೊತ್ತನ ಮಾತು ಕತೆ ಎಲ್ಲನೂ ಆಯಿತು.
ಹ್ಞೂ.
ನಂತರದಲ್ಲಿ ಟೈಮ್ ಆಗಿತ್ತು, ಊಟಕ್ಕೆ ಕೊಟ್ಟಿನಿ ನೋಡ್ರಿ, ಊಟ ಮಾಡ್ತಾ ಇದ್ದಾರೆ.
ಹಾಂ, ವಿಜನ್ ಪನ್ನೀರ್ ಆಕಿನ ಮಾಡೋದು ನಮ್ಮ ಮನ್ಯಾಗ.
ಟೇಸ್ಟ್ ಆಗೈತಿಲ್ಲ.
ಹೆಂಗಾಗೈತೆ ಪನ್ನೀರ್?
ಪಪ್ಪ ಅಂತ ಕೇಳು, ನಾನು ಇನ್ನೂ ಸ್ವೀಟ್ ತಿಂತಾ ಇದ್ದೀನಿ.
ಮಸ್ತ್ ಐತಿ. ಹ್ಞೂ.
ಹೇಳಿದ್ರಲ್ಲ ವಿಜು ಪಲ್ಯ ಅಂತ.
ಹ್ಞೂ.
ನಾನು ಬೇಡ.
ಬೇಡ ಬೇಡ, ಕೈ ಹಿಡ್ಕೊಂಡು ಹೋಗ್ತಾಳ, ಸರಿ ಆಗಲ್ಲ.
ಬೇಡ ಬೇಡ, ನಾನು ಹಿಂಗೆ ತಿಂತೀನಿ.
ಚೆನ್ನಾಗೈತನ ಪನ್ನೀರ್?
ಓ, ಸೂಪರ್ ಆಗಿದೆ.
ಮಸ್ತ್ ಆಗತ್ತ.
ಶೆಫ್ ನೀವು ಚೆನ್ನಾಗಾಗಿದೆ ಅಂತ ಕೇಳುವ ಅವಶ್ಯಕತೆ ಇಲ್ಲ.
ಅಂದ್ರಪ್ಪ.
ಇದಕ್ಕಲ್ಲ Bengaluru ರಾಜ್ಯ.
ಹ್ಞೂ, ಹೌದ್ರಿ.
ಈ ವರ್ಷ ಕಡೆ ವರ್ಷನ ಅದು.
ಇರ್ಬೇಕ್ರಿ ಸರ್ ಲಾಸ್ಟ್
ಹ್ಞೂ.
ಒಂದೇ ವರ್ಷದಿಂದಲ್ಲ.
ಇದನ್ ಒಂದು ವರ್ಷದಿಂದ.
ಹ್ಞೂ, ಮತ್ತೆ ಮೊನ್ನೆ ಮುಗೀತಲ್ಲ ಹೋದ ವರ್ಷ.
ಮತ್ತು ಮುಗಿಯಾಕೆ ಬಂದಿರ್ಬೇಕು. ಈ ವರ್ಷ ಕಡೆದಾಕಿದ್ರು.
ಒಂದೇ ವರ್ಷದಿಂದ ಬಂದವ್ರ.
ಈಗ ಏನಂದ್ರೆ ಒಬ್ಬ ವಾಣಿಜ್ಯ ಕಲ್ತವನ, ಒಬ್ಬ ಡಾಕ್ಟರ್ದವ
ಹ್ಞೂ ಹ್ಞೂ
ಹಿಂದಿ ಒಂದು
ಹ್ಞೂ
ಯಾವ ಡಾಕ್ಟ್ರ್ ಇದ್ರೆ ಹೇಳ್ರಿ ಸರ್ ಅಂತಂತ ಹೊರದಾಗ ನರಗುಂದಾಗ ಅದರಪ್ಪ, ನಾ ಕೇಳಿಲ್ಲ ಅವ್ರನ್ನ ಅಂದೆ ನಾ.
ಹ್ಞೂ
ನಮ್ಗೆ ಡಾಕ್ಟ್ರ್ ಆದ್ರೆ ಸರಿ ಹೋಗ್ತೈತ್ರಿ ಅಂತ ಅನ್ಬೇಕು.
ಹ್ಞೂ, ಅದು ನಮಗೆ ಅವ್ರದ್ದು ಅಷ್ಟು ಇದಿಲ್ರಿಪ್ಪ, ಇಂಥವೆಲ್ಲ ಮಾತಾಡೋಷ್ಟು.
ಹ್ಞೂ
ಜಾತ್ರೆಗೆ ಹೋಗ್ತಾಳ ಅವನ ಥರ
ಹ್ಞೂ
ಹ್ಞೂ.
ಕೈಯಾಗ ಒಂದು ಹಿಂಗೆ ದೊಡ್ಡ ಹಿಡ್ಕೊಂಡು ಹಾಡಿದ್ಲು. ಭಾರಿ ಇಷ್ಟ ಹಚ್ಚಲಿಲ್ಲ ಅವಾಗ. ಅದಕ್ಕೆ ಬೈತಾಳ ಭಾಳ ಮಟ್ಟ ಕರ್ಕೊಂಡೋಗಿ ಹೊಳ್ಳಿ ಬಂದೆ ನೀ ಹಾಡಲಿಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಮೊನ್ನೆ ಒಂದು ವೀಣೆ ಕೊಟ್ಟು ಅದೇನೋ ಇದು ಮಾಡ್ಯಾರ ಫಂಕ್ಷನ್ ಈಗ ಒಂದು 2 ವರ್ಷದಿಂದ ಇರೋ ಎಲ್ಲ ಇನಾಗ್ರೇಷನ್
ಹ್ಞೂ ಹ್ಞೂ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೋಬೇಕು, ಕೊಬ್ಬರಿ ಎಲ್ಲ ತುರಿದು ಇಟ್ಕೋಬೇಕು, ಬೆಲ್ಲ ಎಲ್ಲ ಜಜ್ಜಿ ಇಟ್ಕೋಬೇಕು, ಇಂಥವೆಲ್ಲ ಮಾಡಿ ಇಟ್ಕೊಂಡಿರ್ತೇನೆ.
ಅಲ್ವಾ? ಕಟ್ ಮಾಡಿ ಇಟ್ಕೋಬೇಕಲ್ಲ. ನಾನು ನೋಡ್ದಲ್ಲ, ಇವಾಗ ತಿನ್ನಲ್ಲ. ಹ್ಞೂ ಹ್ಞೂ
ಮತ್ತು ಹಂಗೆ ಸೀಸನ್ ಇತ್ತಂದ್ರೆ ಶೇಂಗಾ ಹೋಳ್ಗಿದು ಹೂರಣ, ಕರ್ಚಿಕಾಯ್ದು ಹೂರಣ ಅದನ್ನೂ ರೆಡಿ ಮಾಡಿ ಇಟ್ಕೊಂಡಿರ್ತೇನೆ.
ಹಾಂ ಹ್ಞೂ ಹಾಂ ಹಾಂ ಮಾಡಿ
ಹಾಂ, ಕೇಳಿದ ತಕ್ಷಣ ಪಟ್ನ ಮಾಡಿ ಕೊಟ್ಬಿಡ್ತೇನೆ. ಕಟ್ ಮಾಡ್ತೀರಿ?
ಕಟ್ ಮಾಡಿ ಹಾಕೋದು.
ಹಾಂ, ನೀವು ಹಂಗೆ ಮಾಡ್ತೀರಿ, ಎಳ್ಳು
ಕಲರ್
ಹಚ್ತಾರ.
ಬೆಲ್ಲ ಹಂಗೆ ಮಾಡ್ತೀರನ?
ಹ್ಞೂ
ಹ್ಞೂ, ಪುಟಾಣಿ
ಹಾಂ, ಶೇಂಗಾ,
ಪುಟಾಣಿ.
ಶೇಂಗಾ, ಪುಟಾಣಿ.
ಪುಟಾಣಿ, ಹಾಂ ಹಾಂ ಹಾಂ,
ಸಿಪ್ಪೆ ತೆಗಿತಾರ ಆಮೇಲೆ
ಹ್ಞೂ, ಶೇಂಗಾ ಸಿಪ್ಪೆ ತೆಗಿತೀವಿ.
ಬೆಲ್ಲ.
ಒಂದಿಷ್ಟು ಅಚ್ಚು, ಸಣ್ಣ ಸಣ್ಣ ಅಚ್ಚು ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಮನ್ಯಾಗ ಮಾಡ್ತಾರಲ್ಲ ಎಲ್ಲ ಸಣ್ಣ ಅಚ್ಚು.
ಹ್ಞೂ,
ಹ್ಞೂ, ಭಾಳ
ಹ್ಞೂ.
ಚಕ್ಲಿ ಪಾಕ ತೆಗೆದು
ಈಸಿ. ಅವಾಗ ನಾನು ಮಾಡ್ತಿದ್ದೆ, ಈಗ ಮಾಡೋದು ಬಿಟ್ಬಿಟ್ನೆ ಅಗ್ದಿ ಈ ಉಂಡಿಕಿನ ಲಘು ಆಕತ್ತದ
ಅಚ್ಚಿರುತ್ತಾ, ಅದ್ರಲ್ಲಿ ಮಾಡ್ತೀವಿ.
ಅದು ಹಚ್ಚ ಇದ್ರಾಗ ಹಾಕ್ತೀರೇನ?
ಸಕ್ಕರೆ ಪಾಕ.
ಹ್ಞೂ, ಎಳ್ಳು
ಸಣ್ಣಗೆ ಪುಡಿ.
ಎಳ್ಳು ಬೆಲ್ಲದಾಗ.
ಒಂದು ಕವರ್ ತೊಗೊತೀವ, ಅದ್ರಲ್ಲಿ ಹಾಕಿ ಒಂದು.
ಹಾಂ
ಆಮೇಲೆ ಕಬ್ಬು, ಬಾಳೆಹಣ್ಣು, ಎಲೆ,
ಹ್ಞೂ, ಕಬ್ಬು
ಇಷ್ಟ ಕೊಡು, ಇಷ್ಟಿಷ್ಟ ಹಚ್ಕೊಂಡು ಮಾಡ್ತಾರೆ ಸ್ವಲ್ಪ.
ಅಡಿಕೆ, ಕಬ್ಬು ಇಷ್ಟಿಷ್ಟೆಲ್ಲ ಮಾಡ್ತೀವಿ
ಅದು ಒಬ್ಬೊಬ್ರಿಗೆ ಹಂಚೋದನ ಅದನ್ನ?
ಹಂಚೋದು.
ಹ್ಞೂ,
ಹ್ಞೂ ಹ್ಞೂ
ಓಹೋ, ಆ ಥರ ಎಲ್ಲ.
ಮನೆ ಮನೆಗೆಲ್ಲ ಹಂಚ್ತಾರೆ ಭಾಳ.
ಹಾಂ
ಇವಾಗ ಏನು ಮಾಡ್ತೀನಿ ಗೊತ್ತಾ?
ಕೆಜಿ ಗಟ್ಟಲೆ ಮಾಡ್ತಾರೆ.
ಮೊದಲಾರ ಆಫೀಸ್ಗೆ ಹೋಗ್ತಾಯಿದ್ದೆ, ಎಲ್ಲ ಹೊತ್ಕೊಂಡು ಕಸಕ್ಕೆ ಕೊಡ್ತಾಯಿದ್ದೆ.
ಹಾಂ ಹಾಂ
ಈಗ ಏನು ಮಾಡ್ತೀನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ತಟ್ಟೆ ಇಟ್ಟಿರ್ತಾರೆ, ನೈವೇದ್ಯ ಮಾಡಿಸ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟು ನಮ್ಗೊಂಚೂರು ತೊಗೊಂಬಂದ್ಬಿಡ್ತೀನಿ ಮೆತ್ತಗೆ.
ಹಾಂ ಹ್ಞೂ, ಅದ್ರಾಗ ಹಾಕಿ ಆಯ್ತು. ಹ್ಞೂ, ಎಲ್ಲರಿಗೂ ಮುಟ್ತೈತೆ.
ಅಲ್ಲಿ ಬಂದವರೆಲ್ಲ ತೊಗೊತಾರೆ, ಎಲ್ಲರಿಗೂ ಮುಟ್ಟುತ್ತೆ.
ಚಲೋ.
ಆಮೇಲೆ ಮನೇಲಿ ಆಮೇಲೆ ಹಿಂಗೆ ಮಾಡಿದ್ರೆ ನೀಟಾಗಿ ಹೋಗುತ್ತೆ.
ಅದೇ ಅದೇ ಅದೆಲ್ಲ ಬರತ್ತೆ ಬರತ್ತೆ ಬರತ್ತೆ.
ಹ್ಞೂ, ಆಮೇಲೆ ಕಟ್ ಮಾಡಿ ಒಂದು ದಿವಸ ಅದೇ ಇವತ್ತಿನ ಹಂಗೆ ಮಾಡಿಕೊಂಡು ಇಷ್ಟೊತ್ತಿನಲ್ಲಿ ಬಿಸಿಲಲ್ಲಿ ಇಡ್ತೀವಿ.
ಹ್ಞೂ
ನೀಟಾಗಿ ಬಿಸಿಲಲ್ಲಿ ಇಟ್ಬಿಟ್ಟು ಬೆಲ್ಲ ಮತ್ತು ಕೊಬ್ಬರಿ ಬಿಸಿಲಲ್ಲಿ ಇಟ್ಟರೆ ಒಳ್ಳೆ ಟೇಸ್ಟ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ,
ಸ್ವಲ್ಪ ಹೊತ್ತು ಕಟ್ ಮಾಡಿರ್ತೀವಲ್ಲ, ಅದು ಅಂಟಂಟ್ರ ಇರುತ್ತಲ್ಲ, ಆಮೇಲೆ ಎಲ್ಲದಕ್ಕೂ ಮಿಕ್ಸಾಗಿ ಚೆನ್ನಾಗಿ ಕಾಣಲ್ಲ.
ಹೌದು, ಇರ್ತೈತಿ. ಹ್ಞೂ, ಜಿಗಿ ಜಿಗಿ ಆಗ್ತೈತಿ.
ಒನ್ ಡೇ ಬಿಫೋರ್ ಎಲ್ಲ ಕಟ್ ಮಾಡಿಕೊಂಡು ಬಿಸಿಲಿಗೆ ಇಡ್ತೀವಿ.
ಹ್ಞೂ
ಇಟ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಎಲ್ಲ ಬೆರೆಸೋದು. ಇಷ್ಟು ನಾಯಿ ಹಿಡ್ದಿದ್ದೀರಿ ಅಂದ್ಬಿಟ್ಟು ಬೇರೆಯವ್ರಿಗೆ ಹೆಂಗೆ ಗೊತ್ತಾಗುತ್ತೆ?
ಹ್ಞೂ
ಅವ್ರು ಆಪ್ರೇಷನ್ ಮಾಡಿ, ಓ ಈ ಏರಿಯಾಗೆ 10 ನಾಯಿ ಬಿಟ್ಟು ತೊಗೊಂಡಿದ್ದೀವಿ ಅಂದ್ಬಿಟ್ಟು ಬೇರೆ 10 ನಾಯಿನ ತಂದು ನಿಮ್ಗೆ ಬಿಟ್ಬಿಡ್ತಾರೆ.
ಹ್ಞೂ, ಯಾವರ ಇರಲಿ, ಒಟ್ಟು 10 ನಾಯಿ ತಂದು ಬಿಟ್ಬಿಡ್ತಾರೆ.
ಹಂಗಾಗಿ ಏರಿಯಾ ಚೇಂಜ್ ಆಗ್ತಾವಲ್ಲ, ಅವ್ರು ರೊಚ್ಚಿಗೆ ಎದ್ಬಿಡ್ತವ್ರೆ.
ಹಾಂ ಹಾಂ, ಅದೇ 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 ಅದೇ.
ಅದೇ ಬಂದಿರೋ ಪ್ರಾಬ್ಲಮ್. ಎಲ್ಲ ಗಿಡದ ಕೆಳಗೆ ಕುಂತು PT ಬಿಟ್ಟಾಗ ಯಾರು ಏನು ಮಾಡ್ತಾರಮ್ಮ, ಆಟ ಆಡ್ತಾರೆ ತಾನೆ.
ಹಾಂ, ಆಟ ಆಡ್ತಾರೆ, ಆಟ ಆಡ್ತಾರೆ.
ಇವ್ರದ್ದೊಂದು ಗ್ರೂಪ್ ಇತ್ತು, ಬುಕ್ ಹಿಡ್ಕೊಂಡು ಕುಂತು ಬಿಡೋದು.
ಹಾಂ
ಆ ಮರನೇ ಇವ್ರದ್ದು ಥರ ಆಸ್ತಿ ಥರ, ಯಾರು ಕೂರಂಗಿಲ್ಲ ಅಲ್ಲಿ. ಅವ್ರು ಅಷ್ಟೇ ಜನ, ಯಾವಾಗ ನೋಡು ಅಷ್ಟೇ ಜನ ಕುಂತಿರ್ತಾ ಇದ್ರು.
ಹಾಂ ಹಾಂ
ನಮ್ಮ ನಿವೇದಿತನೂ ಅದೇ ಸೇಮ್ ಕ್ಯಾಟಗರಿ.
ಹಾಂ.
ನಾನಿಲ್ಲಪ್ಪ, PT ಬಿಟ್ರೆ ಸಖತ್.
ಭಾಂಡೆ ಕಸ ಸಂಜೆ ಆತಂದ್ರೆ ಆಕೈತೆ.
ಹ್ಞೂ, ಅದು
ಮಗಳು ಬರೋ ಮಟ್ಟ ಆಕೈತೆ.
ಹಾಂ
ಮಗಳು ಬಂದ್ಲಂದ್ರೆ ಆಕಿಗೆ ಬಿಟ್ಟು ಸುಮ್ಮ ರೆಸ್ಟ್ ಮಾಡ್ಬಿಡು.
ಹಾಂ ಬರೇ.
ಹ್ಞೂ.
ಅದಕ್ಕೆಲ್ಲ.
ಊಟಕ್ಕೆ
ಊಟಕ್ಕೆ ಇನ್ವೈಟ್ ಬಂದಿತ್ತು.
ಊಟಕ್ಕೆ ಕರ್ದಿದ್ಲವ,
ಊಟಕ್ಕೆ ಕರ್ದಿದ್ಲು.
ಊಟಕ್ಕೆ ಕರ್ದಿದ್ಲು.
ಸೈಲೆಂಟ್ ಆಗಿದೆಯಲ್ಲ ನಮ್ಮ ಮಗು.
ಒಳಗೆ ಹೋದ್ನವ ನಿನ್ ನೋಡಿ.
ಮತ್ತು ಅಪ್ಪಾಜಿ ಆರಾಮಿಲ್ಲ, ಹಣ್ಣು ತೊಗೊಳಕಂದೆ. ಹಿಂದಿ ಪ್ರಚಾರ ಸಭಾಗ ಹೋಗಿ ಹಣ್ಣು ತೊಗೊಂಡು ಆಟೋದಾಗ ಬಂದ್ವಿ, <laughs> ಲೇಟ್ ಆಗೈತೆ ಅಂತ ಹೇಳಿ. ಅದಕ್ಕೆ ಆಕಿ ನಾ ಎಲ್ಲ ಆಮೇಲೆ ಕೊಟ್ಟು ಕಳ್ಸಿದ್ ಬಾರುವ ಅಂತೆ ಕರ್ಕೊಂಬಂದೆ. ಒಂದು ಪಪ್ಪಾಯಿ ತಂದಿದ್ವಿ, ಅದನ್ನ ನೋಡಿದ್ರೆ ಮಗ ಹೇಳ್ಬೇಕು ನಮ್ಗೆ.
ಮಾತಾಡ್ಸೆ.
ಹೌದಪ್ಪ?
ಮಮ್ಮಿ ಏನ್
ಸಣ್ಣಾಗಿ ನನ್ನ ಮಗ.
ಅವ್ರ ಮಮ್ಮಿ, ದೊಡ್ಡ ಮಮ್ಮಿ ಎಲ್ಲ ವರದಿ ಕೊಟ್ಬಿಟ್ಟಿದಾರೆ ಅವ್ರ ಮಗನ ಬಗ್ಗೆ.
ಹೌದಾ?
ಎಲ್ಲ ವರದಿ ಕೊಟ್ಬಿಟ್ಟಿದ್ದಾರೆ. ನೀನ್ ಇವಾಗ ನಾವು ಕೇಳಿದಾಗ ನೀನ್ ಏನೇನ್ ಹೇಳ್ತೀಯ ನಮಗ್ ಗೊತ್ತಾಗುತ್ತೆ. ನಿಮ್ ದೊಡ್ಡಮ್ಮ ಎಲ್ಲ ವರದಿ ಕೊಟ್ಬಿಟ್ಟಿದ್ದಾರೆ. ಇವಾಗ ನೀನ್ ಏನೇನ್ ಹೇಳ್ತೀಯ ನಮಗ್ ಗೊತ್ತಾಗ್ತೀಗ.
ದೀಪ ಹಚ್ಚ.
ಆರಾಮಿದ್ಯಾ?
ಆಯ್ತು.
ಎಷ್ಟ್ ಗಂಟೆಗೆ ಅಪ್ಪಿ ಡ್ಯೂಟಿಗೆ?
ನಂದ್ 8ಕ್ಕೆ.
ನಿದ್ದೆ ಮಾಡ್ದ? ಕಣ್ಣೆಲ್ಲ ಕೆಂಪಾಗಿದೆ ಮತ್ತೆ.
ಹೋಗ್ ಕರ್ಕೊಂಡ್ ಹೋಗು, ಸಿಕ್ಕಿಲ್ಲ ಅಂತ.
ನೀನ್ ತೋರಿಸಿದೆ, ಆ ಕಡೆ ಹೋಗಿದ್ವಾ ಫಂಕ್ಷನ್ಗೆ ಹೋಗಿದ್ವಿ.
ಸ್ಕೂಲ್ ಎಲ್ಲ ತೋರ್ಸಿದ್ರು.
ಈಗ
ಸ್ಪೋರ್ಟ್ಸ್ ಡೇ ಐತಂತ ನಾಳೆ, ಕಳ್ಸಾಕ್ ಬಾ ಮಮ್ಮಿ ಅಂದ. ನನ್ನ ಹಾಸ್ಪಿಟಲ್ ಕೊಟ್ಟ ಬಾ ಬರ್ತೀನಿ.
ನಿಮ್ಮ ಅಕ್ಕನ ಕಾಲೇಜ್ ತೋರಿಸಿದೆ.
ಓ, ಅಲ್ಲಿ
ಆ ರೋಡ್ ಬಂದ್ರಿ. ಹಾ, ಸಿದ್ದವ್ರ ಮನೆಗೆ ಹೋಗಿದ್ದಲ್ಲಪ್ಪ ನಿನ್ನೆ.
ಹಾ ಹಾ ಬೈಪಾಸ್ ಮೇಲೆ ಬಂದ್ರೆ.
ಹಾ, ಬೈಪಾಸ್ ಮೇಲೆ.
ನಮ್ಗೆ ಹಿಂಗ್ ಟೇಸ್ಟ್
ಬಂದ್ ಆಕಿ ಮನೆ ನೋಡಿದ್ರಿ, ನಿಮ್ಮ ಮನೆ ಕೆಲಸ.
ಹೋಗಿಲ್ಲ ನಾ ಅಕ್ಕನ ಮನೆಗ್ ಹೋಗಿಲ್ಲ ನೀವ?
First time.
ಹೌದಾ?
ಅವತ್ ಮದ್ವೆ ಇದ್ವಲ್ಲ ಸೋಮೇಶ್ವರದಾಗ.
ಅಲ್ಲಿ ಮದ್ವಿಗೆ ಹೋಗಿದ್, ಮನಿ ಓಪನಿಂಗ್ ದಿವ್ಸ.
ನಾವಷ್ಟೇ ಇಲ್ಲಿ ಬಂದಿದ್ವಿ.
ಸಿದ್ಧ ಚಿಕ್ಕಮ್ಮಂದ.
ಒಳ್ಳೇದ್ ಮಾಡಿಪ್ಪ ಮಗನ.
ಇದ ಒಂದ್ ಕೆಲಸ ಮಾಡಿ ನೋಡಿದ್ರ ಮಗಂದು ಮಗನ್.
ಇದೊಂದು ಕೆಲಸ.
ಮಾಡ್ತಾನ.
ತುಳಸಿ ಮಾಡ ತುಳಸಿ.
ಇಲ್ಲ, ಮಂಗಳವಾರಕ್ಕ ಶುಕ್ರವಾರಕ್ಕ ಅಮಾಸಿ ಹುಣ್ಣಿಮೆ ದೇವ್ರ ತಿಕ್ಕೊಂಡು ಪೂಜೆ ಮಾಡುದು.
ಮಾಡ್ತಾನ.
ಇದು ಸಂಜೆಗೆ ದೀಪ.
ಇರ್ಬೇಕಾ? ಊಟಕ್ಕೆ ಇದ್ಲ ಪದ್ಮ ಅಲ್ಲೇ ಮಧ್ಯಾಹ್ನ ನಾವು ಮೂರು.
ಹೋರ ಮತ್ತೆ.
ಭಯ ಬರಲ್ಲ.
ಬಾಯ ಹೋತ ನೋಡ. ನಮ್ಗ ಸರಿ ಅನ್ಸಲಿಲ್ಲ.
ಏನ ಗೋಲ್ ಏನ ಸ್ವಲ್ಪ.
ಆಮೇಲೆ ಏನಾಯ್ತು, ಇವ ಹಿಂಗ್ ಕೇಳಕತ್ರ ಹಂಗ್ ಕೇಳಕತ್ರ ಅವ್ರ ಕಡೆದ ಗೆಳೆಯರ್.
ನಾ ಒಂದ್ ತಿಂಗಳ ಮಟ್ಟ ಕೊಡಲ್ಲ. ಹೌದಾ? ಅದಕ್ಕೆ ಹಾಕೊಡಿ. ಅಂದ್ರೆ
ಏ ಇಲ್ಲ, ಗ್ಯಾರಂಟಿ.
ಗ್ಯಾರಂಟಿ ಅಂತ ನೋಡ, ಅಂತಂದ್ರ ತಗೋ ಹುಷಾ ಒಂದು.
ಅಂದ್ರೆ ಅದನ್ನ ಅಲ್ಲೇ ಕಾಣಿಸ್ಕೊಂಡ್ರೆ ಮಾಡಕ್ ಕೊಟ್ರೆ ಅಲ್ಲೇ.
ಎಲ್ಲಿ? ಹುಬ್ಳ್ಯಾಗ ತಗೊಂಡ್ ಬಂದಿದ್ದೆ.
ಒಂದ್ ತಿಂಗಳ ಮಟ್ಟ ಕೊಡಂಗಿಲ್ಲ.
ಎಷ್ಟು ಅದಕ್ಕೆ?
ಮಾಡಿ ಫೋನ್.
300-400 ರೂಪಾಯಿ ಕೊಟ್ಟಿದ್ದೆ.
ಯಾಕಂದ್ರೆ ಅವ್ರ ಕೈಲಿ ಇವ್ರ ಕೈಲಿ ಕೊಟ್ರೆ ಅವ್ರದ್ದು ರೆಪ್ಯುಟೇಷನ್ ಅದಕ್ಕೆ ಅವರು ತನಿಷ್ಕಾಗೆ ಕಳಿಸಿ ಕೊಡೋದು. 9ನೇ ತಾರೀಕೇನೋ ಕೊಡ್ತಾರೆ.
ಬಾಯ್ ಬಾ, ಹೋಗೋಣ ಬಾ, ಕಲ್ಯಾಣ ನಗರಕ್ಕೆ ಹೋಗೋಣ.
ಸರಿ, ಒಟ್ಟು ಬರ್ತೀನಿ.
ಬಾ ಬಾ.
ಅದು ಅಪ್ಪಾಜಿಗೆ ಆರಾಮಿಲ್ಲ ಅಂತ ಹೇಳಿ ಹಣ್ಣ ತಗೊಂಡು ಏನು ಬ್ಯಾಡ ಅಂತ.
ಈ ಹುಡುಗನ ಸಲುವಾಗಿ ಎಲ್ಲಿ ಹೋಗಂಗಿಲ್ಲ, ಗೇಟ್ ಹಾಕೇ ಬಿಡೋದು, ಬಾಗ್ಲ ಹಾಕೇ ಬಿಡೋದು.
ಎಲ್ಲ ಕಡೆಯಿಂದ. ಬಾಯ್ ಅಪ್ಪಿ. ಬಾತ್ರೂಮ್ಗೆ ಹೋಗಿದಾರಾ?
ಬಾಯ್ ಬಾಯ್ ಬಾಯ್. ನೋಡ, ನಮ್ಮ ಅಮ್ಮನ ಕರ್ಕೊಂಡು ಹೋಕ್ಕಿವ ನಾವು. ಅಮ್ಮನ ಕರ್ಕೊಂಡು ಹೋಕ್ಕಿ, ನೀ ಬೇಡ.
ನಾ ಹೊಕ್ಕೇನಿ ನೋಡಪ್ಪ ತರುಣ, ನಾ ಹೊಕ್ಕೇನಿ.
ಅಮ್ಮ.
ನಾ ಹೊಕ್ಕೇನಿ.
ಅಲ್ಲ, ಅಪ್ಪ ಅದನ್ನ, ಅಪ್ಪ ಇದನ್ನ, ಯಾರು ಬೇಡ ಹಂಗ. ಅವು ಇಲ್ಲ ಅಂದ್ರೆ ಅಮ್ಮ ಬೇಕು. ಬಾಯ್ ಉಷಾ, ಉಷಾ, ಬಾಯ್ ಬಾಯ್ ಬಾಯ್. ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಕ್ಕೀವಿ ನಿಮ್ಮ ಅಮ್ಮನ್ನ.
ಅಲ್ಲಿ ಎರಿ ಮನೆಗೆ ಬಂದಿರ್ತಾನಲ್ಲ, ಇವತ್ತು ಇಲ್ಲೇ ಇರ್ತೇನೆ ಹೋಗ್ಪಣ ಅಂದ್ರೆ ಬ್ಯಾಡ ಬಾ.
ಸ್ನೇಹಿತರೆ, ನೋಡಿದ್ರಲ್ಲ ಅಕ್ಕಗಳು, ಮಾಮ, ಶ್ವೇತಾ. ಸೊ ನಮ್ಮ ಮನೆಯಿಂದ ಸಾಯಂಕಾಲ ಮತ್ತು ತಂಗಿ ಮನೆಗೆ ಹೋಗಿ, ಹಾಗೆ ಅವ್ವ ಮನೆಗೆ ಹೋಗಿ ಹೋದರು. ಸೊ ಅಕ್ಕ ಬರುವಾಗ ನೋಡ್ರಿ ಎಷ್ಟೊಂದು ಫ್ರೂಟ್ಸ್ ತೊಗೊಂಡು ಬಂದಾಳ. ನಮ್ಮ ಮನ್ಯಾಗಾರ ಯಾರು ತಿನ್ನೋರಿಲ್ಲ, ಏನಿಲ್ಲ. ಅದ ಅಂದೆ ನಾನು, ಅದು ಪಾಪ ಎಷ್ಟು ದೂರ ಬಿಸಿಲೊಳಗೆ ಹೋಗಿ ಅಲ್ಲಿಲ್ಲ ಅಂಥೇಳಿ ಮತ್ತು ಮಾಳ್ಮಡ್ಡಿ ಕಡೆ ಹೋಗಿ ತೊಗೊಂಡು ಬಂದಾರಂತ. ಸೊ ಇಷ್ಟೊಂದು ಫ್ರೂಟ್ಸ್ ಮೂರು ಮನೆಗೂ ತೊಗೊಂಡು ಬಂದಿದ್ಲು ಅಕ್ಕ. ಅವಳು ಹಾಗೇನ ರೀ, ಯಾವಾಗಿದ್ರು ಅಷ್ಟೇನ. ಅದ ಹೇಳಿದ್ನೆಲ್ಲ, ಬೆಂಗ್ಳೂರಿಗೆ ಹೋದ್ರೂ ಅಷ್ಟೇನ ಮುದ್ದು ಮಾಡ್ತಾಳೆ. ಅರ್ಣಕ್ಕಾದ್ರೂ ಅಷ್ಟೇನ. ನಾನು ಇನ್ನೂ ಜಾಸ್ತಿ ಹೋಗಂಗಿಲ್ಲ ಮನೆಗೆ, ಆಕಿನೂ ಕರೆದು ಕರೆದು ಇಡ್ತಾಳೆ. ಖುಷಿ ನೋಡ್ರಿ, ಈ ಥರ ಮೀಟಾಗಿ ಎಲ್ಲರೂ ಸೇರಿ ಒಂದು ಟೈಮ್ ಸ್ಪೆಂಡ್ ಮಾಡಿದಾಗ ನನಗಂತೂ ಭಾಳ ಇಷ್ಟಪ್ಪ. ಯಾರೋ ಬರೋದಾಗಿರ್ಬೋದು, ನಾನು ಊಟ ಅಡುಗೆ ಮಾಡಿ ಬಡಿಸೋದಾಗಿರ್ಬೋದು, ನನಗೆಲ್ಲ ಪಂಚಪ್ರಾಣ ಇದೆಲ್ಲ. ನಾನು ನಿಜವಾಗ್ಲೂ ಅಷ್ಟೊಂದು ಖುಷಿ ಕೊಡ್ತೈತಿ. ನಿಮಗೂ ಕೂಡ ಈ ಒಂದು ಬ್ಲಾಗ್ ಇಷ್ಟ ಆಯ್ತು ಅಂದ್ಕೊಳ್ತೀನಿ ಸ್ನೇಹಿತರೆ. ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಹಾಗೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ನಮ್ಮ ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಧನ್ಯವಾದಗಳು.